ತುಂಬು ಗರ್ಭಿಣಿಯೊಬ್ಬರು ಸರಿಯಾದ ಚಿಕಿತ್ಸೆ ಸಿಗಲಾರದೆ ನರಳಾಡಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜರುಗಿದೆ. ಜುಲೈ 30ರ ರಾತ್ರಿ 8 ಗಂಟೆ ಸಂದರ್ಭದಲ್ಲಿ ಅವರು ಆಸ್ಪತ್ರೆಗೆ ಆಗಮಿಸಿದರೂ ಕೂಡ ಅವರಿಗೆ ಚಿಕಿತ್ಸೆ ದೊರೆತಿಲ್ಲ ಎನ್ನುವ ಆರೋಪವನ್ನು ಮಾಡಿದ್ದಾರೆ. ಜುಲೈ 31ರ ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿಯೂ ಕೂಡ ಅವರಿಗೆ ಚಿಕಿತ್ಸೆ ಸಿಕ್ಕಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಜಮಖಂಡಿ ನಗರದ ನೇಹಾ ಬನಹಟ್ಟಿ ಎಂಬ ಮಹಿಳೆ ಹೆರಿಗೆ ನೋವಿನಿಂದ ಅವರು ಆಸ್ಪತ್ರೆಗೆ ಆಗಮಿಸಿದರು. ಇನ್ನು ವೈದ್ಯರು ನಿಮಗೆ ಇನ್ನೂ ದಿನಗಳು ತುಂಬಿಲ್ಲ, ಹೀಗಾಗಿ ಚಿಕಿತ್ಸೆ ನೀಡಲು ಆಗುವುದಿಲ್ಲ ಎಂದು ಹೇಳಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಇನ್ನು ರಾತ್ರಿ ಹೊತ್ತು ನೋವು ಕಾಣಿಸಿಕೊಂಡ ಮೇಲೂ ಕೂಡ ಆಸ್ಪತ್ರೆಗೆ ಬಂದಾಗ ವೈದ್ಯರು ಈ ರೀತಿ ಬೇಜವಾಬ್ದಾರಿತನ ಪ್ರದರ್ಶಿಸಿದ್ದಾರೆ ಎಂದು ಗರ್ಭಿಣಿ ಮಹಿಳೆಯ ಪೋಷಕರು ಕೂಡ ಆರೋಪವನ್ನು ಮಾಡಿದ್ದಾರೆ. ಇನ್ನು ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರು ಮಾತ್ರ ಇವರ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಇನ್ನು ವೈದ್ಯರು ಯಾಕಿಷ್ಟು ಬೇಜವಾಬ್ದಾರಿತನದಿಂದ ನಡೆದುಕೊಳ್ಳುತ್ತಿದ್ದಾರೆ ಎಂದು ಗರ್ಭಿಣಿ ಮಹಿಳೆಯ ಪೋಷಕರು ಆರೋಪವನ್ನು ಮಾಡಿದ್ದಾರೆ. ಮುಖ್ಯ ವೈದ್ಯಾಧಿಕಾರಿ ಅವರಿಗೂ ಈ ವಿಷಯವನ್ನು ಮುಟ್ಟಿಸಿದರೂ ಕೂಡ ಯಾವುದೇ ಪರಿಹಾರ ಸಿಕ್ಕಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಪೋಷಕರು ತುರ್ತು ಸಹಾಯವಾಣಿ ಪೊಲೀಸ್ ಸಂಖ್ಯೆ 112ಗೆ ಕರೆ ಮಾಡಿ ದೂರು ದಾಖಲಿಸಿದ್ರು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು ಎನ್ನುವ ಮಾಹಿತಿ ಲಭ್ಯವಾಗಿದೆ.
ನನ್ನ ಹೆಸರು ಮಹಬೂಬಿ ಮುಬಾರಕ್ ಪಠಾಣ್. ನಾವು ಬೆಳಿಗ್ಗೆ ತಂದಿದ್ದೇವ್ರಿ ಆಕಿಗೆ. ಇಲ್ಲಿ ಈಗ ಆಗಂಗಿಲ್ಲ, ಕರ್ಕೊಂಡ್ ಹೋಗ್ರಿ, ಸಂಜಿಕ ತ್ರಾಸ ಆದ್ರ ತಗೊಂಡ್ ಬರ್ರಿ ಅಂತ ಹೇಳಿದ್ರಿ. ಆಮೇಲೆ ಈಗ ತಂದೀವ್ರಿ ನಾವು, ಇಂಜೆಕ್ಷನ್ ಮಾಡೀವಿ, ಗುಳಿಗೆ ಮಾಡೀವಿ, ಎಲ್ಲಾ ಮಾಡೀವಿ. ನಮ್ಮ ಕಡೆ ಇಟ್ಟ ಐತಿ ಔಷಧಿ, ನಾವು ಇಟ್ಟ ಐತಿ ಸೌಲಭ್ಯ. ನಿಮ್ಗಾದ್ರ ನಿಮ್ಗೆ ಭಾಳ ಇದು ಆತಂದ್ರ ಬಿಜಾಪುರ ಬರ್ದು ಕೊಡ್ತನು, ತಗೊಂಡ್ ಹೋಗ್ರಿ ಅಂತ. ನಾವು ಆಕಿ ಭಾಳ ಪೇನ್ ಬರತ್ತಾವ, ತ್ರಾಸ ಆಗೈತಿ, ನಾವೇನ್ ಮಾಡೋಣಮ್ಮ? ನಾವ್ ಏನ್ ಮಾಡೋದು? ನಮ್ಮ ಕೈಲಿ ಆಗೈತಿ, ಎಷ್ಟ್ ಆಗೈತಿ ನಾವ್ ಮಾಡಾಕತ್ತೀವಿ. ಹೆಚ್ಚಿನ ನಮಗ್ ಮಾಡಾಕ್ ಕೊಟ್ಟಿಲ್ಲ ಗೌರ್ಮೆಂಟ್. ನಮ್ದು ಇಷ್ಟ ಐತಿ ನಮ್ ಸೌಲಭ್ಯ ಅನ್ನತ್ತಾರ. ಮಿಯಾ ಬನ್ನಟ್ಟಿ. ಹಾ, ನಾವು ಅತ್ತಿ ಹಾಕ್ತೇವ್ರಿ.
ಡಾಕ್ಟರ್ ಯಾರ ನಿಮ್ದಂದ್ರೆ ಏನ್ ಗೊತ್ತ ಅವ್ರ ಹೆಸರು?
ಹಾ, ಮೇಡಮ್ ಅದಾರ್ರಿ ಅವ್ರು.
ಏನಂತಂದ್ರೆ ಅವ್ರು?
ಅದ ಹೇಳಿದ್ರಿ, ಔಷಧಿ ನೋಡ್ರಿ ಮೇಡಮ್, ಭಾಳ ಪೇನ್ ಆಗತೈತಿ, ಭಾಳ ತ್ರಾಸ ಆಗತೈತಿ ಅನ್ನ. ನಾವು ಮಾಡ್ಯೋಟ್ ಮಾಡ್ಯವಮ್ಮ, ನಮ್ ಸೌಲಭ್ಯ ಇಷ್ಟ ಐತಿ. ನಾವು ಇಂಜೆಕ್ಷನ್ ಮಾಡೀವಿ, ಎಲ್ಲಾ ಮಾಡೀವಿ, ಎಲ್ಲಾ ಇದು ಐತಿ. ನಾವು ನಾರ್ಮಲ್ ಆಗಾಕ ನೋಡಾವ್ರು. ಆಕಿ ತ್ರಾಸ್ ಮಾಡ್ಕೊಳತ್ತಾರ್ರಿ, ಆಕಿ ಭಾಳ ತ್ರಾಸ ಆಗತೈತಿ ಅನ್ನನ. ನಾವೇನ್ ಮಾಡೋಣಮ್ಮ? ನಾವು ಬಿಜಾಪುರ ಬರೋದ್ ಕೊಡ್ತೀವಿ, ಹೋಗ್ರಿ, ಅಲ್ಲಿ ಏನ್ ಮಾಡ್ಕೋತೀರಿ ಮಾಡ್ಕೋರಿ. ನಮ್ ಗೌರ್ಮೆಂಟ್ ಇಷ್ಟ ಕೊಟ್ಟೈತಿ, ಇಷ್ಟ ಸೌಲಭ್ಯ ಐತಿ, ನಾವು ಮಾಡುವಟ್ ಪ್ರಯತ್ನ ಇಂಜೆಕ್ಷನ್ ಮಾಡೀವಿ, ನಾವೇನ್ ಮಾಡ್ಬೇಕು ಅಂತ ಇಷ್ಟ ಹೇಳತ್ತಾರ. ತ್ರಾಸ್ ಮಾಡ್ಕೊಳತ್ತಾರ್ರಿ ಅನ್ನ, ನಾವೇನ್ ಮಾಡೋಣಮ್ಮ ಅನ್ನತ್ತಾರ. ಮಕ್ಕಳಾದ್ರ ತ್ರಾಸ ಆಗ್ಬಹುದು, ಅದಕ್ಕೆ ಏನ್ ಆಗ ಇದು ಆಕೈತಿ. ಇಲ್ಲಿಗೆ 14 ದಿವ್ಸ ಐತಿ ಇನ್ನ ಟೈಮ್. ಈಗ ಆಕಿ ಬಾಳ ತ್ರಾಸ್ ಮಾಡ್ಕೊಳತ್ತಾಳ, ಹ್ಯಾಂಗ್ ಮಾಡ್ಬೇಕಂದ್ರ ನಾವು ಈ ಆಗುದಮ್ಮ, ಮಕ್ಳು ಬೇಕಾದ್ರ ತ್ರಾಸ ಆಗುದ ಅಂತ ಹೇಳ್ತಾರ.
ನಾನು ಬಾಳಾಸಾಹೇಬ್ ದರಪ್ಪ ಮುಚ್ಚಂಡಿ, ಸಾರ್ವಜನಿಕರ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡುವಂಥ ವ್ಯಕ್ತಿ. ಇವತ್ತಿನ ದಿನದಲ್ಲಿ ಮೊನ್ನೆ ನಾನು ದವಾಖಾನಿಗೆ ಬಂದಿದ್ದೆ. ಚಿನ್ನಪ್ಪ ನಿಂಬಾಳಿ ಅವರ ಮಗಳನ್ನ ಕರ್ಕೊಂಡು, ಗೀತಾ ನಿಂಬಾಳಿಯನ್ನು ಕರ್ಕೊಂಡು ಬಂದಾಗ ಅದು ಸಿಜರಿಂಗ್ ಇತ್ತು. ಸಿಜರಿಂಗ್ ಮಾಡೋದಿಲ್ಲ, ನಮ್ಮಲ್ಲಿ ಸೌಕರ್ಯ ಇಲ್ಲ, ಬೇರೆ ಜಿಲ್ಲೆಗಳಿಗೆ ಬರೆದು ಕೊಡ್ತೀವಿ, ಆ ಜಿಲ್ಲೆಗಳಿಗೆ ಹೋಗಿ ನೀವು ಆ ಮಕ್ಕಳ ಹೆರಿಗೆ ಮಾಡ್ಕೋರಿ, ನಮ್ಮಲ್ಲಿ ಹೆರಿಗೆ ಆಗುವಂಥ ಸಾಮಗ್ರಿಗಳ ಇಲ್ಲಿ ಪೂರೈಕೆ ಇಲ್ಲ ತಾಲೂಕಾ ದವಾಖಾನೆ ಇದ್ದರೂ ನಮ್ಮಲ್ಲಿ ಸೀಮಿತವಾಗಿ ಪೂರೈಕೆ ಆಗ್ತಾ ಇಲ್ಲ, ನಾವು ಮಾಡಕ್ಕೆ ಬರೋದಿಲ್ಲ ಅಂತ ಹೇಳಿ ಬೇರೆ ದವಾಖಾನೆಗೆ ಬರೆದು ಕೊಡ್ತಾರೆ. ಆ ದವಾಖಾನೆ ಬರೆದು ಕೊಡಲೇ ಅಲ್ಲಿ 5ರಿಂದ 10 ನಿಮಿಷ ಒಳಗೆ ಹೆರಿಗೆ ಆಗ್ತೈತಿ. ಈ ಸರ್ಕಾರಿ ದವಾಖಾನೆ ಒಳಗೆ ಹೆರಿಗೆ ಆಗುವಂಥ ಸೌಲಭ್ಯಗಳನ್ನು ಈ ಸರ್ಕಾರಿ ವೈದ್ಯಾಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಜನರಿಗೆ. ಜನರಿಂದ ಇವ್ರಿಗೆ ಬೇಸತ್ತು ಇವತ್ತೊಂದು ನಾನು ನೇಹಾ ಬನಟಿ ಅಂತೇಳಿ ಒಂದು ಹೆರಿಗೆ ಮಾಡ್ಲಿಕ್ಕೆ ಪೇಷಂಟ್ ತೊಗೊಂಡ್ ಬಂದಿದ್ದೀವಿ. ಅದಕ್ಕೂ ಸಹ ಸಹಕಾರವಿಲ್ಲ. ಆ ಸಹಕಾರ ಇಲ್ಲಕ್ಕಾಗಿ ಆ ಮಗಳು ತ್ರಾಸ ಮಾಡ್ಕೊಲಿಕ್ಕತ್ತಾಳ. ಆ ತ್ರಾಸ ಮಾಡ್ಕೊಂಡು ಹೊರಗಡೆ ಆಕಿ ನಾವು ದವಾಖಾನೆ ಹೊರಗಡೆ ಕೂತು ನಾವು ಪ್ರತಿಭಟನೆ ಮಾಡಿ ಆಕಿನ ಡೆಲಿವರಿ ಮಾಡಿಸ್ಕೊಂಡು ಹೋಗ್ಬೇಕಂತ ಕೂತೀವಿ. ಅವ್ರು ಇಲ್ಲಿ ಆಗುವುದಿಲ್ಲ, ನಮ್ಮಲ್ಲಿ ಶಸ್ತ್ರಚಿಕಿತ್ಸೆಗೆ ಆಗುವಂಥ ಸಲಕರಣೆಗಳಿಲ್ಲ, ನೀವು ಬೇರೆ ಜಿಲ್ಲೆಗಳಿಗೆ ಹೋಗ್ರಿ, ಆ ಜಿಲ್ಲೆಗಳಿಗೆ ಅಲ್ಲಿ ಸಿಗುವಂಥ ಸೌಲಭ್ಯಗಳು ಸಿಗ್ತಾವ ಅಂತ ಹೇಳ್ತಾರೆ. ಆ ಜಿಲ್ಲೆಗೆ ಹೋದ್ರೆ ನಮ್ಮಲ್ಲಿ ಜಿಲ್ಲೆಗೆ ಹೋಗುವಂಥ ಅಲ್ಲಿ ಸಂಬಂಧಿಕರು ಇರುವುದಿಲ್ಲ. ಅಲ್ಲಿ ನಮ್ಗೆ ಅವ್ಯವಸ್ಥೆ ಆಗ್ತೈತಿ, ಊಟದ ವ್ಯವಸ್ಥೆ ಆಗಲಿ, ಒಂದಿಬ್ಬರು ನೋಡಕ್ಕೆ ಹೋಗೋದಾಗಲಿ. ಆ ಮಗಳಿಗೆ ಎಲ್ಲಿ ತರಬೇಕು ನಾವು? ಈಗ ಚಪ್ಪರದಲ್ಲಿ ವಾಸಿಸುವಂಥ ಜನಗಳು ಅವ್ರಿಗೆ 15ರಿಂದ 20 ಸಾವಿರ ರೂಪಾಯಿ ಹೊರಗೆ ಹಾಕುವಂಥ ಸೌಲಭ್ಯಗಳಿಲ್ಲ. ಅವರಲ್ಲಿ ಏನಾಗೈತಿ, ಸರ್ಕಾರದಿಂದ ಸಿದ್ದರಾಮಯ್ಯ ಒಂದು 2,000 ಕೊಡ್ತಾ ಅದರಿಂದ ಉಪಜೀವನಕ್ಕೆ ಮಾಡ್ಕೊಂತ ಹೆಚ್ಚಿಗೆ ಅವಕಾಶಗಳಾಗ್ಯಾವ. ಅಕ್ಕಿ ಸಾಮಗ್ರಿಗಳು ಫ್ರೀ ಆಗೋದಿಲ್ಲ, ಗ್ಯಾರಂಟಿಗಳಿಂದ ಜನಜೀವನ ಸರಿಯಾಗಿ ಜೀವನ ನಡೆದೈತಿ. ಇಂಥ ದೊಡ್ಡ ದೊಡ್ಡ ಬಂದು ಅಂದ್ರೆ ಎಲ್ಲಿ ಹೋಗ್ಬೇಕು? ಮಕ್ಕಳ ಗರ್ಭಿಣಿ ಆದಾಗ ಅವ್ರು ಅತ್ತಿ ಮನೆಯಿಂದ ಕಳಿಸಿರ್ತಾರ. ನಾವು ಸರಿಯಾಗಿ ಸ್ಪಂದನೆ ಕೊಡ್ಲಿಲ್ಲ ಅಂದ್ರೆ ಮಗು ಏನ್ರ ಆಯ್ತು ಅಂದ್ರೆ ನಾಳೆ ನಮ್ಮ ಮಗಳಿಗೆ ದಿನನಿತ್ಯ ಅದಕ್ಕೆ ತ್ರಾಸ ಕೊಡ್ಲಾಕ ತಯಾರು ಮಾಡ್ತಾರೆ. ಅದಕ್ಕೆ ನಾವು ತ್ರಾಸ ಕೊಡ್ಲಾತ್ರ ನಮ್ಮ ಮಗಳು ನಾವು ಬಲಿ ಕೊಟ್ಟಂಗೆ ಆಗ್ತೈತಿ. ಆ ಮಗಳು ಅಲ್ಲಿ ಡೆಲಿವರಿ ಮಗಳು ನೋಡ್ಕೋಬೇಕು, ಏನು ಸತ್ತಂತ ಮಗಳ ನೆನಪು ಮಾಡಿ ಗಂಡನ ಜೊತೆ ಜೀವನ ಮಾಡಬೇಕು. ಇಂತೆಲ್ಲ ಸೌಕರ್ಯ ಇದ್ರು ಇಲ್ಲಿ ಸರಿಯಾಗಿ ಸ್ಪಂದನೆ ಆಗ್ತಾ ಇಲ್ಲ. ಇದು ಸೂಕ್ತ ಕ್ರಮ ತಗೋಬೇಕು. ನಾಲ್ಕೈದು ತಾಲೂಕಿಗೆ ಇದೊಂದೇ ನಮ್ಮ ಜಮಖಂಡಿಯಲ್ಲಿ ಹಾಸ್ಪಿಟಲ್ ಇರುವುದರಿಂದ ಇಲ್ಲಿ ಸೌಲಭ್ಯಗಳು ಕುಂಠಿತ ಆಗ್ಲಾಗ್ತಾವೆ. ಸರ್ಕಾರಿ ವೈದ್ಯಾಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು. ಇಲ್ಲಾಂದ್ರೆ ಜನರು ನಾವು ರೊಚ್ಚಿಗೆದ್ದ ಸರ್ಕಾರಿ ದವಾಖಾನೆ ಮುಂದ್ಗಡೆ ಪ್ರತಿಭಟನೆ ಮಾಡ್ಬೇಕಂತೇಳಿ ನಾವು ಬಯಸಿನಿ.